Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಒಂದು ಒಳ್ಳೆ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ವಾಟರ್ ಬಾಟಲ್ ತಗೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಇದು ಗ್ಯಾಸ್ ಹಚ್ಕೊಂಡು ಒಂದು ಚಹಾ ಕಾಯಿಸ್ಕೋಬೇಕು ಚೆನ್ನಾಗಿ. ಇದು ಕಟ್ ಮಾಡ್ಕೋಬೇಕಲ್ಲ, ಅದಕ್ಕೆ ಅದಕ್ಕೆ ಹುಷಾರಾಗಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಪ್ಲ್ಯಾಸ್ಟಿಕ್ ಇರೋದ್ರಿಂದ ತುಂಬಾ ಹುಷಾರಾಗಿ ಮಾಡ್ಕೋಬೇಕು, ಕೇರ್ಫುಲ್ಲಾಗಿ ನೋಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಕಟ್ ಮಾಡಿಕೊಂಡು ಇದು ಕೂಡ ಒಂದು ಯೂಸ್ಫುಲ್ ಟಿಪ್ಸ್ ಫ್ರೆಂಡ್ಸ್, ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಬೇಳೆ ಕಾಳುಗಳೆಲ್ಲ ತಂದಿರ್ತೀವಲ್ಲ, ಅದು ಕವರಲ್ಲೇ ಕಟ್ಟಿರೋದ್ರಿಂದ ಚೆಲ್ಲೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ಟ್ರಿಕ್ ಯೂಸ್ ಮಾಡಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ, ಚೆನ್ನಾಗೂ ಇರುತ್ತೆ. ನಾವು ಕೈ ಹಾಕಿ ತೆಗಿಯೋದಕ್ಕಿಂತ ಈ ರೀತಿ ತಗೋ ಮಾಡ್ಬೋದು, ತುಂಬಾ ಚೆಲ್ಲಲ್ಲ. ಮತ್ತು ನಾವು ಕೈ ಹಾಕ್ತೇನೆ ಈ ರೀತಿ ಮಾಡ್ಕೋಬೇಕು. ಈಗ ನಾನು ವಾಟರ್ ಬಾಟಲ್ನ ಕಟ್ ಮಾಡಿದ ಭಾಗನ ನೋಡಿ ಈ ರೀತಿ ಹಾಕಿ ಈ ರೀತಿ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಆಗುತ್ತಲ್ವ. ಇದು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈಗ ನಾವು ಇದನ್ನು ಬೇಕಾದರೆ ಕ್ಯಾಪ್ ಹಾಕಿ ಇಟ್ಕೊ ಸ್ಟೋರ್ ಮಾಡ್ಕೋಬೋದು. ಯಾವುದೇ ಕಾಳುಗಳಾದರೂ ಸರಿ ಈ ರೀತಿ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ಕೂಡ ಟ್ರೈ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಮತ್ತು ಕೈ ಹಾಕ್ತೀನಿ ತೆಗಿ ಬ ಆ ಥರನೇ ಮಾಡ್ಕೋಬೋದು. ನೋಡಿ, ಇನ್ನು ಮತ್ತೆ ಕೆಳಭಾಗ ಇದೆಯಲ್ಲ, ಅದನ್ನು ಕೂಡ ನಾವು ವೇಸ್ಟ್ ಮಾಡಬಾರ್ದು, ಬಿಸಾಕಬಾರ್ದು. ಅದು ಕೂಡ ಒಂದು ಯೂಸ್ಫುಲ್ ಟಿಪ್ಸ್ ಆಗುತ್ತೆ. ನೋಡಿ, ಈ ರೀತಿ ಕಟ್ ಮಧ್ಯಭಾಗ ಕಟ್ ಮಾಡಿಕೊಂಡು ಇದೆಲ್ಲ ಹೋಲ್ ಮಾಡ್ಕೋಬೇಕು, ಚೆನ್ನಾಗಿ ಎಲ್ಲ ಕಡೆಯೂ ಹೋಲ್ ಮಾಡ್ಕೋಬೇಕು. ಇದು ಕೂಡ ಒಂದು ಟ್ರಿಕ್ಕು, ಇದು ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಸೂಜಿಲಿ ಬಿಸಿ ಜಾಸ್ತಿ ಇರೋದ್ರಿಂದ ಅದರಲ್ಲಿ ಆಗಲಿಲ್ಲ. ಈ ರೀತಿ ಇಕ್ಳ ಇರುತ್ತಲ್ಲ, ಅದರಲ್ಲಿ ಕೂಡ ನಾವು ಈ ರೀತಿ ಹೋಲ್ ಮಾಡ್ಕೋಬೋದು. ಇದು ಕೂಡ ಒಂದು ಒಳ್ಳೆ ಯೂಸ್ಫುಲ್ ಟಿಪ್ಸು ಫ್ರೆಂಡ್ಸ್. ಇದು ಟ್ರೈ ಮಾಡಿ ನೋಡಿ. ಈ ರೀತಿ ಎಲ್ಲ ಕಡೆ ಎರಡು ಕಡೆ ಮಾಡ್ಕೋಬೇಕು, ಏಕೆಂದರೆ ಅದು ದಾರ ಕಟ್ಕೋಬೇಕಲ್ವ, ಅದಕ್ಕೋಸ್ಕರ. ನೋಡಿ, ದಾರ ಕಟ್ತಾ ಇದ್ದೀನಿ. ಈ ರೀತಿ ದಾರ ಕಟ್ಟಿ ಆ ಕಡೆಗೆ ಎಲ್ಲ ಗಂಟು ಹಾಕೊಂಡ್ರೆ ಇದು ಟೈಟಾಗಿ ನಿಂತ್ಕೊಳ್ಳುತ್ತೆ. ಈ ಕಡೆ ನೋಡಿ, ಈ ರೀತಿ ಗಂಟು ಹಾಕಿದ್ರೆ ಹೋಲು ಚಿಕ್ಕದಿರೋದ್ರಿಂದ ಅದು ಹೊರಗಡೆ ಬರಲ್ಲ, ಒಳಗಡೆ ಬರಲ್ಲ. ಅದರಿಂದ ಈ ರೀತಿ ಕೂಡ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಏನಕ್ಕೆ ಅಂತಂದರೆ, ನಾವು ಊಟ ಮಾಡಿದ್ಮೇಲೆ ವೇಸ್ಟ್ ಮೆಣಸಿನ್ಕಾಯಿ ಅದು ಕಸಗಳಿರುತ್ತಲ್ಲ, ವೇಸ್ಟ್ ಇರುತ್ತಲ್ಲ, ಅದು ಸಿಂಕಲ್ಲೆಲ್ಲ ಕಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಇದು ತುಂಬಾ, ಇದಂತೂ ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಸ ಅಲ್ಲೇ ನಿಂತ್ಕೊಂಡು ನೀರೆಲ್ಲ ಸೋರೋಗುತ್ತೆ. ಇದು ಪದೇ ಪದೇ ಬಿಸಾಕಿ ಈ ಥರ ಮಾಡ್ಕೊಂಡ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ಕೂಡ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಟಿಪ್ಸ್ಗೆ ಹೋಗೋಣ ಬನ್ನಿ. ಇಲ್ಲಿ ನಾನು ಆರೆಂಜ್ ತಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದು ಗ್ಯಾಸ್ ಮೇಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಆರೆಂಜ್ ಕಲರ್ ನೀರು ಬರೋ ತನಕ ಬೇಯಿಸಬೇಕು. ಪಕ್ ಬೇಯೋಕ್ಕಿಟ್ಟು ಈಗ ಒಂದು ಸ್ಪೂನ್ ಉಪ್ಪು, ಕಲ್ಲುಪ್ಪು ತಗೊಂಡಿದ್ದೀನಿ. ಈಗ ಅದು ಕೂಡ ರೆಡಿಯಾಗಿದೆ. ಆರೆಂಜ್ ಸಿಪ್ಪೆದು ರಸ ಕೂಡ ರೆಡಿಯಾಗಿದೆ. ಅದಕ್ಕೆ ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಹಾಕಬೇಕು. ಇದು ಏನಕ್ಕೆ ಅಂತಂದರೆ ಇದು ಕೂಡ ಬಾತ್ರೂಮ್ ತೊಳೆಯೋಕ್ಕೆ ತುಂಬಾ ಸಿಂಕೆಲ್ಲ ಮತ್ತು ಟೈಲ್ಸ್ಗಳು ತುಂಬ ಉಪ್ಪು ನೀರು ಥರ ಉಪ್ಪೆಲ್ಲ ಕರೆ ಕಟ್ಕೊಬಿಟ್ಟಿದೆಯಲ್ಲ, ಸುಣ್ಣದ ಕರೆ ಕಟ್ಕೊಬಿಟ್ಟಿದೆಯಲ್ಲ, ಅದಕ್ಕಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ. ಮತ್ತು ಈನೋ ತಗೊಂಡಿದ್ದೀನಿ, ಇದು ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಇಲ್ಲಿ ನಾನು ಕಲ್ಲುಪ್ಪು, ನೀರು, ಆರೆಂಜ್ ನೀರು, ನಿಂಬೆ ನಿಂಬೆಹಣ್ಣು ಮತ್ತು ಸೋಡಾ, ಅಡುಗೆ ಸೋಡಾ ಅಂತಾರಲ್ಲ ಅದು ಅಡುಗೆ ಸೋಡಾ, ಮತ್ತು ಬಟ್ಟೆ ಆಯಿಲ್ ಅಥವಾ ನೀವು ಸರ್ಫ್ ಹಾಕ್ಸ್ ಅದು ಪೌಡರ್ ಕೂಡ ಹಾಕೋಬೋದು. ಯಾವುದೇ ಆದರೂ ಬಟ್ಟೆ ವಾಶ್ ಮಾಡೋ ಪೌಡ್ರ್ ಇದ್ದರೆ ಅದು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ವಿನಿಗರ್ ಕೂಡ ಒಂದೆರಡು ಕ್ಯಾಪ್ ಹಾಕೋತಾ ಇದ್ದೀನಿ. ಇದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಎಲ್ಲೆಲ್ಲಿ ಉಪ್ಪು ಉಪ್ಪು ಕರೆ ಹಿಡ್ ಹಿಡ್ದಿದೆಯೋ ಅಲ್ಲೆಲ್ಲನೂ ಸುಣ್ಣದ ಕರೆಗೆ ಗಟ್ಟಿ ಹಿಡ್ದಿರುತ್ತೆ ಅಲ್ಲೆಲ್ಲ ಹಾಕ್ತಾ ಬನ್ನಿ. ತುಂಬಾ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಈಗ ನಾನೊಂದು ಗ್ಲೌಸ್ ಹಾಕ್ಕೊಂಡು ಈ ರೀತಿ ಒಂದು ಗ್ಲೌಸ್ ಹಾಕ್ಕೊಂಡು ಎಲ್ಲ ಕಡೆ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿಬಿಟ್ಟು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಬಿಟ್ಟು ಆಮೇಲೆ ಉಜ್ಜೋದ್ರಿಂದ ತುಂಬಾ ಎಲ್ಲೆಲ್ಲಿ ಕರೆ ಹೋಗಿರುತ್ತೋ ಅಲ್ಲೆಲ್ಲ ಹೊರ್ಟೋಗುತ್ತೆ. ಕರೆ ಇರೋ ಜಾಗದಲ್ಲೆಲ್ಲ ಹಾಕಿ ನೋಡಿ, ಈ ರೀತಿ ಸುಣ್ಣ ಉಪ್ಪಿನ ಕರೆ ಹಿಡ್ದಿದೆ ಎಲ್ಲ ನೋಡಿ, ಸುಣ್ಣ ಸು ತುಂಬಾ ಸುಣ್ಣದ ಕಟ್ಟು ನೀರು ಫ್ರೆಂಡ್ಸ್. ಇಲ್ಲಿ ನಮ್ಮ ಬಾಡಿಗೆ ಮನೇಲಿರೋದು ನಾವು. ಇದು ತುಂಬಾ ಸುಣ್ಣದ ಕಟ್ಟು ನೀರು ಇರೋದ್ರಿಂದ ವಾರ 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 ಕ್ಲೀನ್ ಮಾಡ್ತಾ ಇರ್ತೀನಿ. ವಾರ ವಾರನೂ ಕೆಮಿಕಲ್ ಹಾಕಿ ಕ್ಲೀನ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಈ ರೀತಿ ಟಿಪ್ಸ್ ಫಾಲೋ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಭಾನುವಾರ ಅಂತೂ ಫಿಕ್ಸ್ ಆಗ್ಬಿಟ್ಟಿರ್ತೀನಿ. ಭಾನುವಾರ ಯಾವುದೇ ಭಾನುವಾರನೂ ಮಿಸ್ ಮಾಡ್ದೇ ಈ ರೀತಿ ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್. ಯಾವುದಾದ್ರೇನು ಬಾಡಿಗೆ ಮನೆ ಆದ್ರೇನು ನಮ್ಮ ಸ್ವಂತ ಮನೆ ಆದ್ರೇನು ನೀಟಾಗಿರಬೇಕಲ್ವ, ಅದಕ್ಕೋಸ್ಕರ ನಾನು ಭಾನುವಾರ ಅಂತೂ ಫಿಕ್ಸ್ ಮಾಡ್ಕೊಬಿಡ್ತೀನಿ. ತುಂಬಾ ಎಲ್ಲ ನೋಡಿ ಎಷ್ಟು ನೀಟಾಗಿ ಹೋಗಿದೆ. ತುಂಬ ಬ್ರಷ್ ಹಾಕೊಂಡು ಈ ಥರ ಎಲ್ಲ ಬ್ರಷ್ ಮಾಡಿದ್ರೆ ತುಂಬಾ ಕ್ಲೀನಾಗುತ್ತೆ, ಚೆನ್ನಾಗೂ ಇರುತ್ತೆ ಮತ್ತು ಕ್ಲೀನಾಗಿರುತ್ತೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಲೈಕು ಕಮೆಂಟ್ ಮಾಡೋದು ಮರಿಬೇಡಿ friends. Thank you for watching.